ಬಟರ್ ನಾನು, ಕುಲ್ಚಾಗೆ, ಚಪಾತಿಗೆ, ದೋಸೆಗೆ, ಪೂರಿಗೆ, ಇಡ್ಲಿಗೆ ಹೇಳಿ ಮಾಡಿಸಿದಂಥ ಗ್ರೇವಿ. ಎಷ್ಟು ತಿಕ್ನೆಸ್ ಆಗಿದೆ ಅಂತ ನೀವೇ ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಡಿ, ತುಂಬ ಚೆನ್ನಾಗಿರುತ್ತೆ. ಬಾಯಿಗಿಟ್ಟರೆ ಕಳೆದೋಗ್ತೀರ, ಅಷ್ಟು ರುಚಿಯಾಗಿರೋ ಯಮ್ಮಿಯಾಗಿರೋ ಗ್ರೇವಿ. ಮಸ್ಟ್ ಟ್ರೈ ರೆಸಿಪಿ ಇದು. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ತಿಕ್ಕಾಗಿದೆ ನೋಡಿ. ಇದನ್ನು ನಾನು ಪಾಲಕ್ ಸೊಪ್ಪನ್ನ ಬೇಸಾಗಿ ಇಟ್ಕೊಂಡು ಮಾಡಿರೋಂಥ ಗ್ರೇವಿ. ನೀವು ಪಾಲಕ್ ಪನ್ನೀರ್ ತಿಂದಿದ್ರಲ್ಲ, ಇದು ಡೆಡ್ ಆಪೋಸಿಟ್ ಟೇಸ್ಟ್ ಕೊಡುತ್ತೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಒಂದು ಸಲ ನೀವು ಮಸ್ಟ್ ಟ್ರೈ ರೆಸಿಪಿ, ಓಕೆನಾ? ಪನ್ನೀರ್ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದಕ್ಕೆ ನಾನೊಂದು ಇಪ್ಪತ್ತೈದು ಗ್ರಾಮಷ್ಟು ಪನ್ನೀರನ್ನ ತೊಳ್ಕೊಂಡು ಕ್ಯೂಬ್ಸಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊನ ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಶುಂಠಿನ ಜಜ್ಜಿಕೊಂಡು ಎರಡು ಬ್ಯಾಚಾಗಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಒಂದು ಕೈ ಮುಷ್ಟಿಯಷ್ಟು ಪಾಲಕ್ ಸೊಪ್ಪನ್ನ ಬ್ಲಾಂಚ್ ಮಾಡಿ ಮಿಕ್ಸಿಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಇಷ್ಟು ನಮಗೆ ಬೇಸಿಕ್ ಮಸಾಲೆ ರೆಡಿ ಆಯಿತು. ಈಗೊಂದು ಮ್ಯಾರಿನೇಷನ್ ಮಾಡಬೇಕು ಅಂದರೆ ಸುಮಾರು ಒಂದು ಅರ್ಧ ಬಟ್ಲು ಮೊಸರಿಗೆ ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಅಚ್ಕಾರದ ಪುಡಿ, ಒಂದು ಚಮಚ ಗರಂ ಮಸಾಲ, ಬೇಸಿಕ್ ಮಸಾಲ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಪರವಾಗಿಲ್ಲ, ಕಲರು ಟೇಸ್ಟ್ಗೆ. ಮತ್ತು ಕಸ್ತೂರಿ ಮೇಥಿ ಇದ್ದರೂ ಹಾಕ್ಕೊಳ್ಳಿ. ನನ್ನ ಹತ್ರ ಕಸ್ತೂರಿ ಮೇಥಿ ಇಲ್ಲ, ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ನೀವು ಇಲ್ಲೇ ಮ್ಯಾರಿನೇಟ್ ಮಾಡಬೇಕಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಪನ್ನೀರ್ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಬಿಟ್ಟುಬಿಡ್ತೀನಿ. ಇದು ಟೇಸ್ಟು ನಿಜವಾಗ್ಲೂ ಹೇಳ್ತೀನಿ, ನೆಕ್ಸ್ಟ್ ಲೆವೆಲ್ ಅಲ್ಟಿಮೇಟ್ ಆಗಿರುತ್ತೆ. ಇದಕ್ಕೆ ಪಾಲಕ್ ಪ್ಯೂರಿ ಏನು ಮಾಡಿಟ್ಕೊಂಡಿದ್ನೋ ಆ ಪಾಲಕ್ದು ಅದನ್ನು ಏನಿಲ್ಲ, ಕುದಿಯೋ ನೀರಿಗೆ ಹಾಕ್ಬಿಟ್ಟು ಅದನ್ನು ಪೇಸ್ಟ್ ತಕ್ಕೊಂಡಿರೋದು. ಅದಕ್ಕೆ ಪನ್ನೀರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇದು ಗ್ರೀನ್ ಪನ್ನೀರ್ ಮಸಾಲ. ಒಂದು ಸಲ ನೀವು ಟ್ರೈ ಮಾಡಲೇಬೇಕು, ಮಸ್ಟ್ ಟ್ರೈ ರೆಸಿಪಿ ಇದು. ಬಟರ್ ನಾನ್ಗಂತೂ ಹೇಳಿ ಮಾಡಿಸಿದ ರೆಸಿಪಿ, ಓಕೆನಾ? ಇದು ಜಾಸ್ತಿ ಹೊತ್ತೇನ, ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಇಡಿ ಫ್ರಿಜ್ಜಲ್ಲಿ, ಇಲ್ಲ ಟೈಮ್ ಇಲ್ಲ ಅಂದರೆ ಫಟಾಫಟ್ ಅಂತ ಮಾಡ್ಕೊಳ್ಳಿ. ಬನ್ನಿ, ಇಲ್ಲೊಂದು ಎರಡು ಚಮಚ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಳಿ, ತುಪ್ಪ ಬೆಣ್ಣೆ ಎರಡೂ ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಿ. ಬಟ್ ಬೆಣ್ಣೆಗಿನ್ನ ತುಪ್ಪನೂ ಚೆನ್ನಾಗಿರುತ್ತೆ. ಬಟ್ ಬೆಣ್ಣೆ ಇದ್ದರೆ ಬೆಣ್ಣೆನ ಡೆಫಿನೆಟಾಗಿ ಹಾಕ್ಕೊಳ್ಳಿ, ಮಿಸ್ ಮಾಡಬೇಡಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನಾವು ಟೊಮೆಟೊ ಈರುಳ್ಳಿನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಬೇಗ ಬೇಗ ಆಗುತ್ತೆ ರೆಸಿಪಿ, ಜಾಸ್ತಿ ಟೈಮೇ ತೊಗೊಳ್ಳಲ್ಲ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಓಕೆನಾ? ನಾವು ಸ್ಟೆಪ್ ಬೈ ಸ್ಟೆಪ್ ಉಪ್ಪು ಹಾಕೋಣ. ಇದನ್ನು ಚೆನ್ನಾಗಿ ಬೆಣ್ಣೆಲಿ ಅದು ಬ್ಲಾಂಚ್ ಆಗಬೇಕು. ಈರುಳ್ಳಿ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ ಚೆನ್ನಾಗಿ ಬ್ಲಾಂಚ್ ಆಗಬೇಕು. ನೋಡಿ, ಈ ಥರ ಆ ಬೆಣ್ಣೆ ಎಲ್ಲ ಹೀರ್ಕೊಳ್ಬೇಕು ಈರುಳ್ಳಿ. ಸೊ ಅಲ್ಲಿವರೆಗೂ ಹಾಕ್ಕೊಳ್ಳಿ, ಓಕೆನಾ? ಮತ್ತು ಇದಕ್ಕೆ ಒಂದು ಟೊಮೆಟೊ, ಹಣ್ಣಾಗಿರೋ ಟೊಮೆಟೊನ ಏನಿಲ್ಲ ಕಟ್ ಮಾಡಿ ಮಿಕ್ಸಿಲಿ ಪ್ಯೂರಿ ಮಾಡ್ಕೊಂಡಿರೋದು. ನಾವು ಪ್ಯೂರಿ ಮಾಡ್ಕೊಂಡಷ್ಟು ಅಥವಾ ಈರುಳ್ಳಿನ ಪೇಸ್ಟ್ ಮಾಡ್ಕೊಂಡಷ್ಟು ಬೇಗ ಆಗೋದು ನಮ್ಗೆ ಅಡುಗೆ. ಜಾಸ್ತಿ ಹೊತ್ತು ನಮಗೆ ಟೈಮ್ ಇಲ್ಲ, ಬ್ಯಾಚ್ಲರ್ಸು, ವರ್ಕಿಂಗ್ ವುಮೆನ್ಸು, ಮಕ್ಳಿಗೆ ಡಬ್ಬಿ ಕಟ್ಟಬೇಕು ಅಂದ್ರೆಲ್ಲ ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೇಕು. ಇದಕ್ಕೆ ನಾನು ಅದೇನು ನಾವು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಬೇಕಾದ್ರೆ ನೀವು ಹಿಂದಿನ ದಿನ ರಾತ್ರಿ ಮ್ಯಾರಿನೇಟ್ ಮಾಡಿ ಬೆಳಿಗ್ಗೆ ಟಿಫನ್ ಬಾಕ್ಸ್ಗೂ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಚಪಾತಿ ಮಧ್ಯೆ ರೋಲ್ ಮಾಡಿ ಹಾಕ್ಕೊಳ್ಬೋದು. ಡ್ರೈಯಾಗಿ ಮಾಡಿಬಿಟ್ಟು ಸ್ವಲ್ಪ ಮಯೋನೀಸ್ ಹಾಕಿ ಮತ್ತು ಟೊಮೆಟೊ ಸಾಸ್ ಹಾಕ್ಬಿಟ್ಟು ಇದನ್ನು ಡ್ರೈಯಾಗಿ ಮಾಡಿ ಸಹ ಹಾಕ್ಕೊಳ್ಬೋದು. ಮಕ್ಕಳಿಗೆ ಪಾಲಕ್ ಸೊಪ್ಪು ತಿನ್ನಲ್ಲ ಅನ್ನೋರಿಗೆ ಹೇಳಿ ಮಾಡಿಸಿದ ರೆಸಿಪಿ. ಇದಕ್ಕೆ ನಾನು ಹೇಳಿದ್ನಲ್ಲ ಎರಡು ಬ್ಯಾಚು ಬೆಳ್ಳುಳ್ಳಿ ಶುಂಠಿ ಅಂತ ಅಂದೆ. ಒಂದು ಬ್ಯಾಚ್ನ ನಾನು ಮ್ಯಾರಿನೇಟ್ಗೆ ಹಾಕಿದೆ, ಈಗ ಇನ್ನೊಂದು ಬ್ಯಾಚ್ನ ಇಲ್ಲಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಶುಂಠಿನ ಪೇಸ್ಟ್ ಮಾಡ್ಕೊಬೇಡಿ ಫ್ರೆಂಡ್ಸ್, ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಅದು ರುಚಿನೇ ಬೇರೆ ಇರುತ್ತೆ. ಪೇಸ್ಟ್ ಮಾಡಿದ್ರೆ ಅದೊಂಥರ ಡಿಫ್ರೆಂಟಾಗಿರುತ್ತೆ. ಈಗ ನಾನು ಉಪ್ಪು ಹಾಕಿಲ್ಲ, ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಆ ಬೌಲಲ್ಲಿ ಯಾವುದ್ರಲ್ಲಿ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ನೋ ಆ ಬೌಲ್ಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ, ಬಿಸಿ ನೀರು, ಓಕೆನಾ? ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೂ ಅಷ್ಟೇ ಆ ಬೆಣ್ಣೆನ ಚೆನ್ನಾಗಿ ಹೀರ್ಕೊಳ್ಬೇಕು. ಆ ಪಾಲಕ್ ಸೊಪ್ಪು, ಪನ್ನೀರು ಏನೇನು ಹಾಕಿದ್ವು ಐಟಮು ಅದೆಲ್ಲ ಚೆನ್ನಾಗಿ ಬೆಣ್ಣೆ ನೀರ್ಕೊಂಡು ಅದೊಂದು ಸಲ ಫ್ರೈ ಮಾಡಬೇಕು. ನೋಡಿ ಈ ಥರ. ಇದೇನು ಇಷ್ಟೆಲ್ಲಕ್ಕಾಗೋಯ್ತು ಅಂತ ಯೋಚನೆ ಮಾಡಬೇಡಿ. ಐದು ನಿಮಿಷ ಇದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ಟು ಒಂದು ಎರಡರಿಂದ ಮೂರು ಕುದಿ ಬರೋಷ್ಟೊತ್ತಿಗೆ ಇದು ನಮಗೆ ಎಷ್ಟು ಬೇಕೋ ಅಷ್ಟು ತಿಕ್ನೆಸ್ ಸಿಕ್ಬಿಡುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಅಂತ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪನ್ನೀರ್ ಇಲ್ಲ ಅಂದರೆ ನೀವು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಬ್ರಾಕೊಲಿ, ಕಾಲಿಫ್ಲವರು ಇದೇ ಥರ ಬಾಯ್ಲ್ ಮಾಡಿ ಮ್ಯಾರಿನೇಟ್ ಮಾಡ್ಬೋದು. ಪ್ಲೇಟಿಂಗ್ ಮಾಡಿಬಿಡ್ತೀನಿ. ಎಷ್ಟು ತಿಕ್ಕಾಗಿದೆ ನೀವೇ ನೋಡಿ. ಪಟ್ಟ ಕುಲ್ಚ, ಚಪಾತಿ, ನಾನ್ಗೆ, ಪೂರಿಗೆ, ದೋಸೆಗೆ ಹೇಳಿ ಮಾಡಿಸಿದ ರೆಸಿಪಿ. ಯಾವಾಗಲೂ ಪಾಲಕ್ ಪನ್ನೀರ್ ತಿಂತಿರ್ತೀರ ಅಲ್ವಾ? ಈ ಥರ ಒಂದು ಪನ್ನೀರ್ ಗ್ರೀನ್ ಮಸಾಲ ಇವತ್ತೇ ನೀವು ಮಸ್ತ್ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಬೇಕು. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you.